Karnataka Congress ಒಳಗ ವೋಟ್ ಚೋರಿ ಆಗೈತಿ. ರಾಹುಲ್ ಗಾಂಧಿ ಊರೆಲ್ಲ ವೋಟ್ ಚೋರಿ ವೋಟ್ ಚೋರಿ ಅಂತ ಆಂದೋಲನ ಮಾಡ್ತಾರ. ತಮ್ಮದ ಪಕ್ಷ ಆಡಳಿತದಾಗಿರೋ ಕರ್ನಾಟಕದ ಬಗ್ಗೆ ರಾಹುಲ್ ಗಾಂಧಿ ಅವ್ರಿಗೆ ಗೊತ್ತಿಲ್ಲೇನ್ರಿ? ನಂಜೇಗೌಡರ ಆಯ್ಕೆ ಅಸಿಂಧು ಅಂತ ಹೈಕೋರ್ಟ್ ಹೇಳ್ಬಿಟ್ಟೈತಿ. ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಅವ್ರಿಗೆ ಮೊದಲ ಹಂತದ ಗೆಲುವು ಸಿಕ್ಕೈತಿ. ಮತ್ತ ಮತ ಎಣಿಕೆ ನಡೆದ್ರ ಗೆಲ್ಲೋರ್ ಯಾರು? ವೋಟ್ ಚೋರಿ ಬಗ್ಗೆ ದೇಶಾದ್ಯಂತ ಆಂದೋಲನ ನಡ್ಸಕತ್ತಿರೋ ರಾಹುಲ್ ಗಾಂಧಿ ಅವರ ನಿಮ್ಮದ ಪಕ್ಷದ ಆಡಳಿತ ಇರೋ ಕರ್ನಾಟಕದಾಗ, ಕರ್ನಾಟಕ ಕಾಂಗ್ರೆಸ್ ಒಳಗ, ಅದರಾಗೂ ನೀವು ಮೊನ್ನೆ ಮೊನ್ನೆ ಮಹಾದೇವಪುರಕ್ಕೆ ಬಂದು ಹೋದ್ರಲ್ಲ, ಆ ಮಹಾದೇವಪುರದ ಬಾಜು ಊರು ಮಾಲೂರಾಗ ಓಟ್ ಚೋರಿ ನಡೆದೈತಿ. ಆ ಕೇಸ್ ಕೋರ್ಟ್ ತನಕನೂ ಹೋಗಿತ್ತು. ಆದ್ರೆ ಅಲ್ಲಿ ನೀವು ಯಾವಾಗಲೂ ಹೋಗ್ತಿರಲ್ಲ ಕೋರ್ಟಿಗೆ, ಹಂಗಾಗ್ಲಿಲ್ಲ. ನಿಮ್ಮ ಅಭ್ಯರ್ಥಿಗೆ ಸೋಲಾತು. ಯಾರು ಅರ್ಜಿ ಸಲ್ಲಿಸಿದ್ರಲ್ಲ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡ ಅವರಿಗೆ ಗೆಲುವು ಸಿಕ್ಕೈತಿ. ಅವರು ಮತ ಎಣಿಕೆ ಸಂದರ್ಭದಾಗ ಅಲ್ಲಿ ಏನೋ ಅಕ್ರಮ ನಡೆದೈತಿ ಅಂತ ಬಹಳ ಸಲ ಹೇಳಿನಿ, ಆದ್ರೂ ನನಗೆ ಯಾವುದೇ ರೀತಿ ರಿಯಾಕ್ಷನ್ ಸಿಕ್ಕಿಲ್ಲ ಅಂತ ಹೈಕೋರ್ಟ್ಗೆ ಹೋಗಿದ್ರು. ಇವತ್ತು ಹೈಕೋರ್ಟ್ ಮಂಜುನಾಥ್ ಗೌಡ್ರು ಹೇಳೋದನ್ನ ಸೀರಿಯಸ್ ಆಗಿ ತಗೊಂಡು ಆದೇಶ ಹೊರಡಿಸೈತಿ. ನಿಮ್ಮ ಪಕ್ಷದ ನಂಜೇಗೌಡರ ಆಯ್ಕೆ ಅಸಿಂಧು ಅಂತ ಹೇಳಿ ಘೋಷಣೆ ಮಾಡೈತಿ. ಕೋರ್ಟ್ ಆದೇಶ ಬರ್ತಿದ್ದಂಗನ ಇನ್ನು ಮೂವತ್ತು ದಿನದಾಗ ಏನಾರ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಂದ್ರ ಹೋಗ್ರಿ ಅಂತ ಹೇಳೈತಿ. ಆದ್ರ ಅಲ್ಲಿ ಏನು ಯೂಸ್ ಇಲ್ಲ ಅನ್ನೋ ಮಾತು ಕೇಳಾಕತ್ತಾವ. ಯಾಕಂದ್ರ ಸಿ ಸಿ ಟಿವಿ ಫುಟೇಜ ಒಂದನ್ನು ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಿಲ್ಲ. ಮಂಜುನಾಥ್ ಗೌಡ್ರ ಪ್ರಕಾರ ಅವರು ಮತ ಎಣಿಕೆ ದಿನಾನ ಈ ಕಂಪ್ಲೇಂಟ್ನ ರೈಸ್ ಮಾಡಿದ್ರು. ಏನಪ್ಪಾ ಅಂದ್ರ ಎಂಡ್ ತನಕನು ಮಂಜುನಾಥ್ ಗೌಡ ಲೀಡ್ ಅಂತಾನ ಬರ್ತಿತ್ತಂತ, ಆದ್ರೆ ರಿಸಲ್ಟ್ ಮಾತ್ರ ನಂಜೇಗೌಡ ವಿನ್ ಅಂತ ಬಂತಂತ. ಅವಾಗ ಅವರ ಧರಣಿ ಕೂತಿದ್ರ ಹತ್ರ ಇಲ್ಲ ಮರು ಮತ ಎಣಿಕೆ ಮಾಡ್ರಿ ಅಂತ. ಆದ್ರೆ ಅವಾಗ ಯಾರು ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ಳಿಲ್ಲ. ಇದಕ್ಕೆ ಬೇಸತ್ತವರು ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟ್ ಮುಂದೆ ತಮ್ಮ ನಿವೇದನೆಯನ್ನೆಲ್ಲ ಹೇಳಿದ್ರು. ಕೋರ್ಟ್ ಕೂಡ ಮರು ಮತ ಎಣಿಕೆ ಮಾಡಬೇಕು ಅಂತ ಆದೇಶ ಕೊಟ್ಟೈತಿ. ಅಲ್ಲ ರಾಹುಲ್ ಗಾಂಧಿ ಅವರ, ನಿಮ್ಮ ಮಂದಿ ಹಿಂಗ್ ಮಾಡಾಕತ್ತಾರ ನಿಮ್ಗೆ ಗೊತ್ತಿಲ್ದ, ನೀವು ಕಾಂಗ್ರೆಸ್ ಪಕ್ಷದಾಗ ಇದ್ದುಕೊಂಡು ಓಟ್ ಚೋರಿ ಬಗ್ಗೆ ಇಷ್ಟು ದೊಡ್ಡ ಆಂದೋಲನ ಮಾಡತ್ತೀರಿ, ನಿಮಗ್ ಗೊತ್ತಿಲ್ದ ನಿಮ್ಮ ಪಕ್ಷದಾಗ ಇಂಥವೆಲ್ಲ ನಡೆದಾವಲ್ರಿ. ಎರಡ್ನೂರ ನಲವತ್ತೆಂಟು ಮತ ಅಂತರದಿಂದ ಗೆದ್ದಿದ್ದಂತ ನಂಜೇಗೌಡ್ರ ಸೀಟಿಗ ಅಸಿಂಧು ಆತು. ಮಂಜುನಾಥ್ ಗೌಡ್ರಿಗೆ ಒಂದು ಗೆಲುವು ಸಿಕ್ಕೈತಿ. ಕಾಂಗ್ರೆಸ್ ಪಕ್ಷಕ್ಕ ಹಿನ್ನಡೆ ಆಗೈತಿ. ಈಗ ನೀವು ಮಾಡ್ಬೇಕಾಗಿರೋದಿಷ್ಟ, ನಿಮ್ಮ ತಂಡ ಕರ್ಕೊಂಡು ಬರ್ರಿ, ಮಹಾದೇವಪುರದ ಬಾಜೂರ ಮಾಲೂರಾಗ ಏನಾಗೈತಿ, ಯಾವ ರೀತಿ ಅಕ್ರಮ ಆಗೈತಿ ಕಂಡು ಹಿಡೀರಿ, ಮತಪಟ್ಟಿ ತರಿಸ್ಕೋರಿ, ಸಿ ಸಿ ಕ್ಯಾಮ್ರಾ ತರಿಸ್ಕೋರಿ. ಇದೆಲ್ಲ ನಿಮ್ಗೆ ಹೇಳಬೇಕಾಗಿಲ್ಲ. ನಿಮ್ಮ ತಲೆಯಾಗ ಬಹಳಷ್ಟು ಯೋಚನೆಗಳು ಬರ್ತಾವೆ. ಹಿಂಗೆ ಪಟ್ಟನ ಚೋರಿ ಕಂಡು ಹಿಡಿಬೇಕಂದ್ರ ದಯವಿಟ್ಟು ಕಂಡು ಹಿಡೀರಿ. ನೀವು ಕಂಡು ಹಿಡಿದಿದ್ದು ಏನು ಅನ್ನೋದು ನಮಗೂ ಒಂದು ಸ್ವಲ್ಪ ಹೇಳ್ರಿ. ಕೋರ್ಟ್ ಆದೇಶ ನೀಡೈತಿ ಅಂದ್ರ ಮತ ಎಣಿಕೆ ತಪ್ಪಾಗೈತಿ ಅಂತ. ಮತ ಎಣಿಕೆ ತಪ್ಪಾದ್ರೂ ಓಟ್ ಚೋರಿ ಆಗೈತಿ ಅಂತಾನ ಅರ್ಥ ರೀ.
ದಯಮಾಡಿ ರಾಹುಲ್ ಗಾಂಧಿ ಅವರ ನಿಮ್ಮದೇ ಪಕ್ಷದ ಆಡಳಿತ ಇರೋ ಕರ್ನಾಟಕಕ್ಕೆ ಬಂದ ಇಲ್ಲಿನ ಸಮಸ್ಯೆಯನ್ನ ದಯವಿಟ್ಟು ಬಗೆಹರಿಸ್ರಿ. ಮಂಜುನಾಥ ಗೌಡ್ರಿಂದ ಹಿಡಿದು ಜನಸಾಮಾನ್ಯರಿಗೂ ಇರುವಂಥ ಒಂದೇ ಒಂದು ಪ್ರಶ್ನೆ, ವೋಟ್ ಚೋರಿ ಕಾಂಗ್ರೆಸ್ ಒಳಗ ಯಾರು ಮಾಡಿದ್ರು ಅನ್ನೋದು. ಅದನ್ನು ಒಂದು ಸ್ವಲ್ಪ ತಿಳಿದ ತಿಳಿಸ್ಕೊಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಇಂಥ ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.